ಅಣ್ಣ, ಅಯ್ಯಯ್ಯೋ ಅಪ್ಪ, ಏನಾದ್ರೂ ದಾನ ಮಾಡಿ ಅಪ್ಪ, ನಿಮ್ಮ ಪುಣ್ಯ ಬರುತ್ತೆ ಅಣ್ಣ, ನಿಮ್ಮ ಸ್ವರ್ಗ ಸಿಗುತ್ತೆ.
ಏಯ್, ಆಲ್ರೆಡಿ ನರ್ಕಕ್ಕೆ ಬಂದಾಯ್ತು, ಇನ್ನೆಲ್ಲಿ ಸ್ವರ್ಗ? ಹೋಗು ಮುಂದೆ.
ಹೋ, ನೀನು ಮಖಕ್ಕೆ ಮಾಮ ಏನಾದ್ರೂ ಸಹಾಯ ಮಾಡಿಯಪ್ಪ, ಯಮ ನಿಮ್ಗೆ ಶಿಕ್ಷೆನಾದ್ರೂ ಕಡಿಮೆ ಮಾಡ್ತಾನೆ, ಕಾಪಾಡಿಯಪ್ಪ.
ಸುಮ್ಮನೆ ನಿಲ್ಲುತ್ತೇ ಇಲ್ಲವ?
ಅಣ್ಣ, ನೀನಾದ್ರೂ ಸಹಾಯ ಮಾಡೋಣ, ಮುಂದಿನ ಜನ್ಮದಲ್ಲಿ ನಿನ್ಗಾದ್ರೂ ಸ್ವರ್ಗ ಸಿಗುತ್ತೆ.
ಕಿಂಕರರೇ, ಇವನನ್ನು ಎಳೆದುಕೊಂಡು ಹೋಗಿ.
ಅಣ್ಣ, ನೀವಾದ್ರೂ ದಾನ ಮಾಡಿ ಅಣ್ಣ, ನಂತರ ಸ್ಮಾರ್ಟ್ ಆಗ್ತೀರಾ.
ನೀನು ಸತ್ತು ನಮ್ಮ ಲೋಕಕ್ಕೆ ಬಂದಿದ್ದರೂ ಎಷ್ಟೊಂದು ಮಾತನಾಡುತ್ತಿರುವೆ.
ನಾನು ಸತ್ತಿರೋದು ಫಸ್ಟ್ ಟೈಮ್ ಅಲ್ಲ, ಫಿಫ್ತ್ ಟೈಮ್.
ಈ ಹುಚ್ಚನಿಗೆ ಹುಚ್ಚು ನಾಯಿಗಳಿಂದ ಮೈಯನ್ನು ಕಚ್ಚಿಸಿ.
I don't care. Bye bye.
ಹ್ಮ್ ಇಂದು ನಮ್ಮ ಲೋಕಕ್ಕೆ ಆಗಮಿಸಿರುವ ಮಹಾಪಾಪಿಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹುಚ್ಚರಿದ್ದಾರೆಯೇ ಚಿತ್ರಗುಪ್ತರೇ?
ಪ್ರಭು, ಈಗ ಬಂದವನು ಹುಚ್ಚನಲ್ಲ ಪ್ರಭು. ಜನರ ಉದ್ಧಾರಕ್ಕಾಗಿ ಹೋರಾಡಿ ಹುಚ್ಚನಾಗಿ ಊರಲೆದು ಸತ್ತು ಪೆಚ್ಚನಾಗಿ ಇಲ್ಲಿಗೆ ಬಂದಿದ್ದಾನೆ ಪ್ರಭು.
ಚಿತ್ರಗುಪ್ತರೇ, ಇಂದೇಕೋ ನನ್ನ ಎಡಗಣ್ಣು ಹಾರುತ್ತಿರುವುದಲ್ಲ.
ಹೌದು ಪ್ರಭು, ಇಂದು ಬಂದಿರುವ ಪಾಪಿಗಳ ಸಂಖ್ಯೆ ಕಮ್ಮಿ. ಬೇಗ ಬೇಗ ದಂಡನೆ ವಿಧಿಸಿ ವಿಶ್ರಮಿಸಿಕೊಳ್ಳುವಿರಂತೆ.
ಮುಂದಿನ ಪಾಪಿ
ಮಹಾಪ್ರಭು, ಇವನೊಬ್ಬ ಆರಕ್ಷಕ ಅಧಿಕಾರಿ. ಕುಖ್ಯಾತ ಕಳ್ಳ ವೀರಪ್ಪನನ್ನು ಹಿಡಿಯಲು ಬಿಟ್ಟರೆ ಅವನಿಗೆ ಹೆದರಿಕೊಂಡು ತನಗೆ ಕ್ಷಯರೋಗವಿದೆ, ಮೂಲವ್ಯಾಧಿ ಇದೆ, ಮಿದುಳು ರೋಗವಿದೆ ಎಂದು ಸುಳ್ಳು ಹೇಳಿ ತನ್ನ ಕೆಲಸವನ್ನು ನಗರಕ್ಕೆ ವರ್ಗಾಯಿಸಿಕೊಂಡು ಇಲ್ಲಿ ದೀಪವಿಲ್ಲದ ವಾಹನಗಳನ್ನು, ಪರಮಾವಧಿವಿಲ್ಲದವರನ್ನು ಕಾಂದಿ ಪಿಂದಿ ಮೊಕದ್ದಮೆಗೆ ಒಳಪಡಿಸಿ ಉತ್ತರನ ಪೌರುಷ ಒಲೆಯ ಮುಂದೆ ಎಂಬಂತೆ ಪರಾಕ್ರಮವನ್ನು ತೋರಿಸುತ್ತಾ ಲಂಚಕ್ಕಾಗಿ ಹೊಂಚು ಹಾಕುವುದೇ ಇವನ ಕೆಲಸವಾಗಿದೆ ಮಹಾಪ್ರಭು.
ಆಹಾ, ಎಂತಹ ಘೋರ! ಚಿತ್ರಗುಪ್ತರೇ, ಅವನ ತಲೆಯ ಮೇಲಿರುವುದೇನು?
ಮಹಾಪ್ರಭು, ಪ್ರಭು, ಅವನ ಕೆಲಸಕ್ಕೆ ಅಲ್ಲಿ ಕೊಟ್ಟಿರುವ ಕಿರೀಟ.
ಆ ಕಿರೀಟವೇ?
ಹೌದು.
ವಿಚಿತ್ರವಾಗಿದೆಯಲ್ಲ ಚಿತ್ರಗುಪ್ತರೇ, ಒಮ್ಮೆ ನಾವು ಅದನ್ನು ಧರಿಸಿ ನೋಡಿಬಿಡೋಣವೆಂದು ಆಸೆಯಾಗುತ್ತಿದೆಯಲ್ಲ.
ಓ, ಅಗತ್ಯವಾಗಿ
ಆ ಆ ಏಯ್, ಎತ್ತಲ ಎತ್ತ ನನ್ನ ಮಗನೇ, ಎಷ್ಟಿಟ್ಟಿದ್ಯಾ? ಎತ್ತಲೇ, ಆ ಎಷ್ಟಿಟ್ಟಿದ್ಯಾ ನಿನ್ನ? ಏಯ್ ಎತ್ತ, ಏನ್ ಹಂಗ್ ನೋಡ್ತಿದ್ಯಾ?
ಮಹಾಪ್ರಭು.
ಆ ಚಿತ್ರಗುಪ್ತರೇ, ಏನಿದು ವಿಚಿತ್ರ?
ಅಯ್ಯೋ, ನೋಡಲಾರೆ ನೋಡಲಾರೆ.
ನನ್ನ ಕೈ ನನ್ನ ಸ್ವಾಧೀನ ತಪ್ಪಿ ಏನೇನೋ ಅಭಿನಯಿಸಿ ತೋರಿಸುತ್ತಿದೆಯಲ್ಲ.
ಅಯ್ಯೋ, ಅದು ಅದು ಭೂಲೋಕದಲ್ಲಿ ಲಂಚ ಕೇಳುವ ರೀತಿಯೇ ಹಾಗೆ. ಮೊದಲು ಅದನ್ನು ತೆಗೆದು ಬಿಸಾಡಿ.
ಆ ಇವನ ಬುದ್ಧಿ ಇವನ ಕಿರೀಟಕ್ಕೂ ಬಂದಿದೆಯೇ? ಎಂಥವರಿರುವುದರಿಂದಲೇ ಇವನ ಇಲಾಖೆಯಲ್ಲಿ ಒಳ್ಳೆಯವರಿಗೂ ಕೆಟ್ಟ ಹೆಸರು ಬಂದಿದೆ. ಲಂಚ ತಿಂದು ಕೊಬ್ಬಿರುವ ಇವನ ದೇಹವನ್ನು ಸಹಸ್ರ ಚೂರಿಗಳಿಂದ ಚುಚ್ಚಿಸಿ ಸುಣ್ಣದ ನೀರನ್ನು ಬಿಡಿಸಿ ಲಂಚ ತಿನ್ನುವುದನ್ನು ಬಿಡುತ್ತೇನೆ ಎನ್ನುವ ತನಕ ಇವನನ್ನು ಸಹಸ್ರ ಚಡಿಯೇಟಿನಿಂದ ಥಳಿಸಿ ಕಿಂಕರರೇ ಎಳೆದೊಯ್ಯಿರಿ.
ಆ ಮುಂದುವರಿಯಲಿ ಇವನ ಕತೆ.
ಮಹಾಪ್ರಭು, ಈ ಪಾಪಿಯ ಬಳಿ ನೂರಾರು ವರ್ಷ ಕುಳಿತು ತಿಂದರೂ ಕರಗದಷ್ಟು ಹಣವಿರುವುದರಿಂದ ಮದ್ಯಪಾನದ ಅಮಲಿನಲ್ಲಿ ಅತೃಪ್ತ ಕಾಮಿಯಾಗಿ ಕಂಡ ಕಂಡ ಹೆಣ್ಣುಗಳ ಜೊತೆ ಕಾಮ ಕ್ರೀಡೆಯನ್ನು ಜಲ ಕ್ರೀಡೆಯಂತೆ ಆಡಿದ್ದಾನೆ ಮಹಾಪ್ರಭು.
ಆ ಆ ಆ ಆ ಹೌದೇ? ಫಲ ಶಹಬಾಷ್ ವೀರವರ, ಇವನನ್ನು ನೇರ ಸ್ವರ್ಗಕ್ಕೆ ಕಳುಹಿಸಿಬಿಡಿ.
ಮಹಾಪ್ರಭು
ಚಿತ್ರಗುಪ್ತರೇ, ಇವನಿಗೆ ಆಸೆಯನ್ನು ಕೊಟ್ಟದ್ದು ಅದು ನಮ್ಮ ಮೊದಲ ತಪ್ಪು. ಹಣದ ಸವಲತ್ತನ್ನು ಕೊಟ್ಟದ್ದು ಕುಬೇರನ ತಪ್ಪು. ಹಣೆಯಲ್ಲಿ ಬರೆದದ್ದು ಬ್ರಹ್ಮದೇವನ ತಪ್ಪು. ವೃಥಾ ನಾವು ನೀವೇಕೆ ತಲೆಯನ್ನು ಕೆಡಿಸಿಕೊಳ್ಳಬೇಕು? ಇವನನ್ನು ನೇರ ಬ್ರಹ್ಮಲೋಕಕ್ಕೆ ಕಳುಹಿಸಿಬಿಡಿ. ಆ ಈ ಪಾಪಿಯ ವಿಷಯ
ಮಹಾಪ್ರಭು, ಇವನು ತನ್ನ ಕಣ್ಮುಂದೆ ಇಪ್ಪತ್ತೈದು ಬಲಾತ್ಕಾರಗಳನ್ನು ಬೇರೆಯವರಿಂದ ಮಾಡಿಸಿ ಅದನ್ನು ನೋಡಿ ಛೀ ಆನಂದ ಪಡುವುದೇ ಇವನ ಕಾಯಕವಾಗಿದೆ.
ಆ ಎಲ್ಲ ದುರ್ಮಾರ್ಗಿ, ಕುದಿಯುವ ಮೇಣದ ರಸವನ್ನು ಇವನ ನವರಂಧ್ರಕ್ಕೂ ಬಿಡಿಸಿ ಇವನು ಪಡುವ ಚಿತ್ರಹಿಂಸೆಯನ್ನು ನಮ್ಮ ಕಿಂಕರರು ನೋಡಿ ಆನಂದ ಪಡಲಿ. ಎಳೆದೊಯ್ಯಿರಿ.
ನಾನು ಸಿನಿಮಾದಲ್ಲಿ ಒಂದು ಇಪ್ಪತ್ತೈದು ರೇಪ್ ಮಾಡಿಸಿದ್ದೀನಲ್ಲಪ್ಪ. ಕಾಲಾಚೆ ಹೋಗು. ಹಾ ಹೋಗು, ಹತ್ರ ಹೋಗು. ಅದು ನೀನು ಯಾಕೋ ಅಷ್ಟೊಂದು ಹೆದರ್ತಾ ಇದೆಯಾ?
ಇಲ್ಲ ಸರ್, ಇಲ್ಲ ಸರ್, ಮಾಡ್ತೀನಿ ಸರ್, ಇವಾಗ ಈಗ ಮಾಡ್ತೀನಿ ಸರ್, ಈಗ ಮಾಡ್ತೀನಿ ಸರ್, ಈಗ ಮಾಡ್ತೀನಿ, ಈಗ ಕರೆಕ್ಟಾಗಿ ಮಾಡ್ತೀನಿ ಸರ್.
ಹಾ, ಯಾಕೆ ಇರೋದು? ಇದೇ ಹುಡುಗಿ ಹೊರಗಡೆ ಸಿಕ್ಕಿದ್ರೆ ಹುಲಿ ಹಾರ್ದಂಗೆ ಹಾರ್ತೀರಾ? ಹಾ, ಹೋಗ, ಹತ್ರ ಹೋಗು. ಹೋದಾಗ ಹಾ, ಏಯ್ ಹೋಗಲ್ಲ, ಹತ್ರ ಹೋಗು, ಹತ್ರ ಹತ್ರ ಹೋಗಲೇ.
ಇಲ್ಲ ಸರ್, ಇಲ್ಲ ಸರ್, ಮಾಡ್ತೀನಿ ಸರ್.
ತಲೆ, ನಿನ್ ತಲೆ ಕ್ಯಾಮ್ರಾ ಆದ್ರೆ ಹತ್ರತೀಯಾ?
ಅಲ್ಲ ಸರ್, ಕಂಟಿನ್ಯೂಟಿ ಕಂಟಿನ್ಯೂಟಿ ಬರ್ಕೋತಾ ಇದೀನಿ ಸರ್.
ರೇಪ್ ಅಂತ ತೆಗಿತಾರ ನಿನ್ ತಲೆ ಅಲ್ಲ. ಹಾ, ಹೋಗ, ಹತ್ರ ಹೋಗ, ಹತ್ರ ಹತ್ರ ಹೋಗಲು ಒದಿತೀನಿ ನಿನಗೆ.
ಇಲ್ಲ ಸರ್, ಮಾಡ್ತೀನಿ ಸರ್ ಈಗ.
ಎಕ್ಸ್ಪ್ರೆಷನ್ ಕೊಡಮ್ಮ. ಹಾ, ರೆಡಿ ಕ್ಯಾಮ್ರಾ ರೆಡಿ. ಹಾ, ಹೋಗ ಹಾಗೆ. ಹಾ, ಅದು ಹಾ ಬಾ. ಹಾ,
ಸರ್, ಈ ರೇಪ್ ಸೀನ್ ಸ್ವಲ್ಪ ಜಾಸ್ತಿ ಮಾಡಿಸಿ ಸರ್, ಯಾಕೆಂದ್ರೆ ಸ್ವಲ್ಪ ಡಿಸ್ಟ್ರಿಬ್ಯೂಷನ್ಗೆ ಅನುಕೂಲ ಆಗತ್ತೆ.
ಏನ್ರಿ ರೀ, ಅದನ್ನ ತೆಗಿಬೇಕಾದ್ರೆ ಯಾವ್ದಾದ್ರು ಬ್ಲೂ ಫಿಲ್ಮ್ ಮಾಡ್ತಾನಲ್ಲ ಅವನ್ ಕರ್ಕೊಂಡ್ ಬನ್ನಿ. ಇಲ್ಲಿ ನೀವೇ ಮನೇಲಿ ಕುತ್ಕೊಂಡು ತೆಗೀರಿ. ಬರೇ ರೇಪ್ ಅಂತ ತೆಗಿಬೇಕಾದ್ರೆ ಯಾವ ಡೈರೆಕ್ಟರ್ ಬೇಕಿಲ್ಲ, ಗೊತ್ತಾಯ್ತಾ? ಹಾ, ಹಾಗೆ.
ಹೌದಾ ಸರ್?
ಹಾ, ಮುದ್ದಾಡಲೇ. ಏಯ್, ಏನಮ್ಮ ನಿನ್ನ ಹೆಸರು?
ರಂಗಿಲ್ಲ ಸರ್,
ಅವನು ನಿನ್ನ ರೇಪ್ ಮಾಡ್ತಿರೋದು, ನೀನೇನಮ್ಮ ನಗ್ತಾ ಇದೀಯಾ?
ಒಂಥರ ಮಜಾ ಇತ್ತು ಸರ್.
ನಾನ್ ಸೆನ್ಸ್. ನನಗೇನ್ ಶಿಕ್ಷೆ ಕಾದಿದ್ಯೋ?
ಹ್ಮ್ ಚಿತ್ರಗುಪ್ತರೇ, ಈತನಾರು?
ಪ್ರಭು,
ಇವನ ತಲೆಯ ಮೇಲೂ ಕಿರೀಟವಿದ್ದಂತೆ ಕಾಣುತ್ತಿದೆಯಲ್ಲ.
ಈ ಪಾಪಿ ಚಲನಚಿತ್ರ ನಿರ್ದೇಶಕ.
ಓಹೋ,
ಇವನ ತಪ್ಪುಗಳನ್ನು ಎಣಿಸುವುದಕ್ಕಿಂತ ತೂಕ ಮಾಡುವುದೇ ಲೇಸು ಪ್ರಭು.
ಅದಿರ್ಲಿ ಚಿತ್ರಗುಪ್ತರೇ, ಇವನ ಕಿರೀಟವನ್ನು ಒಮ್ಮೆ ನಾವು ಧರಿಸಿ ನೋಡೋಣವೇ?
ತಮ್ಮಿಚ್ಛೆ.
ಮೇಲಿಂದ ನೋಡಿದ್ರೆ ಮಾಧುರಿ ದೀಕ್ಷಿತ್, ಸಿಂಕ್ ಮಾಡಿ ನೋಡಿದ್ರೆ ಶ್ರೀದೇವಿ, ಝೂಮ್ ಆಗಿ ನೋಡಿದ್ರೆ ಜೂಹಿ ಚಾವ್ಲಾ, ಊರ್ ಬಿಸಿಲಲ್ಲಿ ನೋಡಿದ್ರೆ ಊರ್ಮಿಳ. ಹ್ಞೂ ಅಲ್ಲಮ್ಮ, ಫಟಾಫಟ ಅನ್ನೋಷ್ಟರಲ್ಲಿ ನಿನ್ನ ಮುಂದೆ ತಂದ್ಬಿಡ್ತೀನಿ. ಏನಂತ್ಯ?
ಹಲೋ ಯಮ, ಇದೆಲ್ಲ ನಮ್ಮ ಹತ್ರ ಬೇಡ. ನಾವೆಷ್ಟು ಆಟಗಳು ಆಡಿದೀವಂತ ಈ ತಗಡುಗಳ್ ಕೇಳು.
ಅಯ್ಯೋ, ಮೊದಲು ಅದನ್ನು ತೆಗೆಯಿರಿ ಪ್ರಭು.
ಯಾಕಣ ಆ ಕ್ಯಾಪ್ಗಿರೋ ಬಲ ನಿನ್ ಯಮನ್ ಕಿರೀಟಕ್ಕೂ ಇಲ್ಲ ತಿಳ್ಕೊ.
ಆ ಎಷ್ಟೊಂದು ಕೊಬ್ಬು ನಿನಗೆ!
ಮತ್ತಿನ್ನೇನು ಕುಳ್ಚಾರ್ತಿನೋ ನಿಮ್ಗೆ ಇಷ್ಟು ಕೊಬ್ಬಿರ್ಬೇಕಾದ್ರೆ ನರಲೋಕದ ಜನ ನಮಗಿನ್ನ ಎಷ್ಟು ಕೊಬ್ಬಿರ್ಬೇಕು.
ಆ
ನಾಲಿಗೆಯನ್ನು ಬಿಗಿ ಹಿಡಿದು ಮಾತನಾಡು, ಇಲ್ಲವಾದರೆ.
ಏ ಇನ್ನೇನ್ ಕಿತ್ಕೊಂತೀಯ? ಇದ್ದಿದ್ದೊಂದು ಕಿತ್ಕೊಂಡ್ಬಿಟ್ಟಿದ್ದೀರಾ?
ಏನನ್ನ?
ನನ್ನ ಪ್ರಾಣನ?
ಅದು ನಿನ್ನ ಹಣೆ ಬರಹ.
ನನ್ನ ಹಣೆ ಬರ ಏನಾರ ಇರ್ಲಿ, ನಿಂದೇನೇ ಹಣೆ ಬರ ಯಮಧರ್ಮ?
ಏನದು?
ಅಲ್ಲ, ಶತಶತಮಾನದಿಂದಲೂ ಅದೇ ಓಲ್ಡ್ ಮಾಡ್ಲು ಕೋಣದ ಮೇಲೆ ಕೂತ್ಕೊಂಡ್ ಬರ್ತಿಲ್ಲಯ್ಯ, ಸ್ವಲ್ಪನಾದ್ರೂ ಇಂಪ್ರೂವ್ಮೆಂಟ್ ಬೇಡ? ಹೋಗ್ಲಿ, ಆ ಕೋಣನಾದ್ರೂ ಏನಯ್ಯ ತಪ್ಪು ಮಾಡಿದೆ? ದಿವಸ ಇಷ್ಟು ದೊಡ್ಡ ಬಾಳಿ ಭಾರನ ಅದ್ರ ಮೇಲೆ ಹಾಕ್ತಿಲ್ಲ, ಅದ್ರ ಗತಿ ಏನು?
ಆ ಅದು ಕೋಣವಲ್ಲ, ನನ್ನ ವಾಹನ.
ಅಳಿಯಲ್ಲ ಮಗಳ ಗಂಡ ಎರಡು ಒಂದೇ.
ಈ ನಿನ್ನ ಆಟವೆಲ್ಲ ನಮ್ಮ ಲೋಕದಲ್ಲಿ ನಡೆಯುವುದಿಲ್ಲ.
ಯೋ ಚಿತ್ರಗುಪ್ತ, ನಂದೆಲ್ಲಿ ಇಡ್ಲಿ ಅಂತ ಮಧ್ಯೆ ಬರ್ತಿಲ್ಲಯ್ಯ, ಸ್ವಲ್ಪ ಮುಚ್ಕೊಂಡು ಕೂತ್ಕೊಂತ್ಯಾ? ಹೇ ಯೋ ಕೋಣಪ್ಪ, ನಿನಗಾದ್ರೂ ಆ ಯಮನ್ ಹೊತ್ಕೊಂಡು ಹೊತ್ಕೊಂಡು ಬೇಜಾರಾಗ್ಲಿಲ್ವಾ? ಏನಯ್ಯ ಕೋಣಪ್ಪ? ಅಯ್ಯಪ್ಪ,
ಧರ್ಮ, ಯಮ ಧರ್ಮ.
ನೀನ್ ಜಂಬ ಕೊಚ್ಕೋಬೇಡ. ಆ ಕೋಣ ನನ್ನ ಹತ್ರ ಏನ್ ಹೇಳ್ತು ಗೊತ್ತಾ? ಅಯ್ಯ ಮಾನವ, ನನ್ನ ನೀ ಯಮಧರ್ಮದಿಂದ ಬಿಡ್ಸಯ್ಯ ನನ್ ಬೇಡ್ಕೊಂತು. ಅಯ್ಯ ಯಮಧರ್ಮ, ನಿನ್ಗೊಂಚೂರಾದ್ರೂ ಬುದ್ಧಿ ಇದೆಯೇನಯ್ಯ?
ಏನು, ನಮಗೆ ಬುದ್ಧಿ ಇಲ್ಲವೇ?
ಇದ್ದಿದ್ರೆ ನೀನ್ ಯಾಕೆ ಹೀಗಿರ್ತಿದ್ದೆ? ನಾನು ಹೇಳ್ತೀನಿ, ನಮ್ಮ ತಾಯಣ್ಣ ನೀನ್ ಖಂಡಿತ ಉದ್ಧಾರ ಆಗಲ್ಲ.
ಕಾರಣ?
ಅಲ್ಲಯ್ಯ, ಕ್ಷಣ ಕ್ಷಣಕ್ಕೂ ಮಾಡ್ಲು ಚೇಂಜ್ ಆಗ್ತಿರೋ ಕಂಪ್ಯೂಟರ್ ಯುಗದಲ್ಲಿ ನೀನು ಅದೇ ಹಳೇ ಕೋಣದ ಮೇಲೆ ಕೂತ್ಕೊಂಡ್ ಬರ್ತೀಯಲ್ಲಯ್ಯ. ಥೂ ಥೂ ಥೂ, ನನಗೇ ನೋಡಕ್ ನಾಚಿ ಆಗ್ತಿದೆ ಕಣಯ್ಯ.
ಮುಚ್ಚು ಬಾಯ್. ಮಾತು ಮಾತಿಗೂ ಮಾತು ಮಾತಿಗೂ ನನ್ನನ್ನು ಅಯ್ಯ ಅಯ್ಯ ಎಂದೇಕೆ ಕೂಗುತ್ತಿರುವೆ?
ಅಯ್ಯ ಎಂದರೆ ಸ್ವರ್ಗ, ಎಲವು ಅಂದ್ರೆ ನರಕವಯ್ಯ. ಇದು ನಿನಗೆ ತಿಳಿದೇನಯ್ಯ? ಹ್ಮ್, ಕೂತಲ್ಲೇ ಕೂತ್ಕೊಂಡು ಬೇರೂರಿದ್ರೆ ನಿನಗೆಲ್ಲ ಗೊತ್ತಾಗುತ್ತೆ. ಒಂದ್ಸಾರಿ ಭೂಲೋಕ ಬಂದು ನೋಡಯ್ಯ, ಸ್ವಲ್ಪ ಬುದ್ಧಿನಾರು ಬರುತ್ತೆ ನಿನಗೆ.
ಏ ಮಾನವ, ನಮ್ಮ ಕಾಯಕವನ್ನು ಬಿಟ್ಟು ಭೂಲೋಕಕ್ಕೆ ಬಂದು ಪ್ರೇತಾತ್ಮದಂತೆ ತಿರುಗುವುದೇ ಅಸಂಭವ.
ಓಹೋ, ನಿನ್ನೊಬ್ನಿಗೆ ಏನ್ ಕಾಯ್ಕ ಇರೋದು? ಈ ಲೋಕದಲ್ಲಿ ಇನ್ಯಾರಿಗೂ ಇಲ್ವಾ? ಅಲ್ಲಯ್ಯ, ಆ ಶಿವ ಪಾರ್ವತಿ ಎಷ್ಟೇ ಕೆಲಸ ಇದ್ರು ಶಿವರಾತ್ರಿ ದಿವಸ ಭೂಲೋಕಕ್ಕೆ ಬಂದು ಭಕ್ತರಿಂದ ಭಕ್ತಿ ಸ್ವೀಕರಿಸಿ ಆಶೀರ್ವಾದ ಮಾಡ್ಬಿಟ್ಟು ಹೋಗ್ತಾರೆ. ಆ ಬ್ರಹ್ಮ ವಿಷ್ಣು ಅಂತೂ ಜಾತ್ರೆ ಹಬ್ಬದ ಹೆಸರಲ್ಲಿ ಆವಾಗ ಬಂದು ಹೋಗ್ತಾನೆ ಇರ್ತಾರೆ. ಅದಿರ್ಲಿ, ನಿನ್ನೆ ಮುಂದೆ ನಿಮ್ಮ ಮುಂದೆ ಹುಟ್ಟಿದ ಆ ಸಣ್ಣ ಹುಡುಗ ಬಚ್ಚ, ಅವನು ಭೂಲೋಕಕ್ಕೆ ಆವಾಗ ಆವಾಗ ತನ್ನ ತಂದೆ ಹೆಸರಿಟ್ಕೊಂಡು ಬಂದು ಹೋಗ್ತಾನೆ ಇರ್ತಾನಪ್ಪ.
ಹ್ಮ್, ತಂದೆ ಹೆಸರೇ?
ಅದೇನಯ್ಯ, ಅವನ ಹೆಸರು ವಿಘ್ನ, ತಂದೆ ಹೆಸರು ಈಶ್ವರ, ಎರಡು ಹೆಸರು ವಿಘ್ನೇಶ್ವರ ಅಲ್ವಾ? ನಮ್ ಲೋಕದಲ್ಲಿ ವಿಘ್ನೇಶ್ವರನ್ ಕೂಡ್ಸಿದ್ರೆ ಸಾಕು, ಆ ಸೂಪರ್ ಫಿಗರ್ಗಳು ಸೂಪರ್ ಡ್ರೆಸ್ ಹಾಕೊಂಡು ತಟ್ಟೆಲ್ ಕಡ್ಬಿಡ್ಕೊಂಡು ಬರ್ತಾ ಇದ್ರೆ ಛೇ ಛೇ ಛೇ, ಆ ಮಜನೇ ಬೇರೆ ಬಿಡು. ಆರ್ಕೆಸ್ಟ್ರಾದವರಿಗೆ, ಹರಿಕತೆ ದಾಸರಿಗೆ, ಪೆಂಡಲ್ನವರಿಗೆ ಹಣದ ಸುಗ್ಗಿಯೋ ಸುಗ್ಗಿ. ಅದಕ್ಕೆ ಬೀದಿಗೆ ನಾಲ್ಕು ಗಣೇಶನ ದೇವಸ್ಥಾನ ಆಗಿರೋದು. ಆ ದೇವಸ್ಥಾನ ಅನ್ನೋತ್ಲು ಜ್ಞಾಪಕ ಬಂತು ನೋಡು. ಇಡೀ ಭೂಲೋಕ ಹುಡುಕಿದ್ರು ನಿಂದು ಒಂದೇ ಒಂದು ದೇವಸ್ಥಾನ ಆದ್ರೂ ಇದೆಯಾ?
ಇಲ್ಲವೇ?
ನೀನು ಅಂದ್ರೆ ಸಾವು, ಸಾವು ಅಂದ್ರೆ ಯಮ. ನಿಂದ್ಯಾವನೆಯ ದೇವಸ್ಥಾನ ಕಟ್ತಾನೆ?
ಆ ತಂದೆ ಜಟಾಧರ ಹೇಳಿದಂತೆ ನಾವು ನಮ್ಮ ಕಾಯಕವನ್ನು ನಿರ್ವಹಿಸುತ್ತಿದ್ದೇವೆ. ಇದರಲ್ಲಿ ನಮ್ಮ ತಪ್ಪೇನೂ ಇಲ್ಲವಲ್ಲ.
ಅದ್ಯಾವನಿಗೆ ಗೊತ್ತು? ಆ
ಏನು ಈ ವಿಷಯ ಭೂಲೋಕದ ಮಾನವರಿಗೆ ತಿಳಿಯದೆ? ಇದನ್ನು ತಿಳಿಸುವ ಬಗೆ ಹೇಗೆ?
ಇಲ್ಲಿ ನೋಡಿ ಯಮ, ಪ್ರಚಾರಕ್ಕೆ ಅಂತ ಹೇಳಿ ಪೇಪರ್ ಇದೆ, ಆಕಾಶವಾಣಿ ಇದೆ, ಟಿವಿ ಇದೆ, ಸಿನಿಮಾ ಇದೆ. ಏನು
ಹಾಗಿದ್ದರೆ ಪತ್ರಿಕೆಯಲ್ಲಿ ಪ್ರಚಾರ ಮಾಡೋಣ.
ನಮ್ಮಲ್ಲಿ ಒಬ್ರು ಪೇಪರ್ ತಗೊಂಡ್ರೆ ಇಪ್ಪತ್ತು ಜನ ಓದ್ತಾರೆ. ನಿನ್ ಪ್ರಚಾರ ಇರೋ ಪೇಜ ಹರಿದೋಗ್ಬಿಟ್ರೆ ಮುಂದೆ ಯಾರು ಓದ್ತಾರೆ?
Akashvani?
Akashvani out of fashion.
ಹಾಗಾದ್ರೆ Doordarshan?
Zee TV, M TV, P ಟಿವಿಯಲ್ಲಿ ಅದೇನೇನೋ ಬರ್ತಿರ್ಬೇಕಾದ್ರೆ ನಿಂದ್ಯಾರಯ್ಯ ನೋಡ್ತಾರೆ?
ನಿರ್ದೇಶಕ, ಹಾಗಿದ್ದರೆ ನನ್ನ ಬಗ್ಗೆ ಒಂದು ಒಳ್ಳೆಯ ಸಿನಿಮಾ ಮಾಡೋಣ.
ಅದು ಹಾ ಬಾದಾರಿಗೆ. ನಮ್ಮ ಸಿನಿಮಾದಲ್ಲಿ ಹೈದರಾಬಾದಿಂದ, ಮಡ್ರಾಸಿಂದ, ಬಾಂಬೆಯಿಂದ ನಾಯಕಿಯರನ್ನು ಕರೆಸಿದ್ದಾರೆ. ಆದ್ರೆ ನಿಮ್ಮ ಲೋಕದಿಂದ ಇಷ್ಟರವರೆಗೆ ಯಾರನ್ನೂ ಕರೆಸಿಲ್ಲ ನೋಡು. ರಂಬೆ ಊರ್ವಶಿ ಮೇನಕೆಯರಿಗಿಂತ ನಾಯಕಿಯರು ಬೇಕಾ? ಇಲ್ಲಿ ನೋಡು ಯಮ, ಅವರನ್ನ ನಂಗೆ ಪರಿಚಯ ಮಾಡಿಸೋ ಭಾರ ನಿಂದು, ಡೀಲಿಂಗ್ ನಂದು. <laughs> ಲೈಫಲ್ಲಿ ಎಂತೆಂತ ಡೀಲಿಂಗ್ ಮಾಡಿದೀನಿ ಗೊತ್ತಾ?